ಹಲೋ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ಬನ್ನಿ ಇವತ್ತೊಂದು ನಿಪ್ಪಟ್ಟು ಮಾಡೋಣ. ಅರ್ಜೆಂಟ್ಗೆ ಮಳೆ ಬರ್ತಾ ಇದೆಯಲ್ಲ, ಒಂದೇ ಒಂದು ಗ್ಲಾಸ್ ಅಕ್ಕಿ ಹಿಟ್ಟಲ್ಲಿ ಒಂದು ನಲ್ವತ್ತು ನಿಪ್ಪಟ್ಟು ಮಾಡ್ಬೋದು ನೋಡಿ. ಒಂದು ಮೂವತ್ತರಿಂದ ನಲ್ವತ್ತು ನಾವು ಸೈಜ್ ನೋಡ್ಕೊಂಡು ಮಾಡಿದ್ರೆ, ಚಿಕ್ಕ ಚಿಕ್ಕ ಚಿಕ್ಕದು ಮಾಡಿದ್ರೆ ಒಂದು ನಲ್ವತ್ತಾಗುತ್ತೆ, ದೊಡ್ಡ ದೊಡ್ಡದು ಮಾಡಿದ್ರೆ ಕಡಿಮೆ ಆಗುತ್ತೆ ಅಷ್ಟೇ. ನಾನಿಲ್ಲಿ ಒಂದು ಗ್ಲಾಸ್ ಅಕ್ಕಿ ಹಿಟ್ಟಿಗೆ ಕಾಲು ಗ್ಲಾಸು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಕಾಲು ಗ್ಲಾಸು ಚಿರೋಟಿ ರವೆ ತೊಗೊಂಡಿದ್ದೀನಿ. ಇಷ್ಟೇ, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಿಲ್ಲ. ಕಾಲು ಗ್ಲಾಸು ಕಡಲೆ ಬೀಜ ಮತ್ತು ಕಾಲು ಗ್ಲಾಸು ಪುಟಾಣಿ ಕಡಲೆಪಪ್ಪು ತೊಗೊಂಡಿದ್ದೀನಿ. ಕಡಲೆ ಬೀಜ ಹುರ್ಕೊಂಡು ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ಹಾಗೆ ಒಣಮೆಣ್ಸಿನ್ಕಾಯಿ ಕೂಡ ಹುರ್ಕೋಬೇಕು. ಒಣಮೆಣ್ಸಿನ್ಕಾಯಿ, ಒಂದೆರಡು ಕಡ್ಡಿ ಕರಿಬೇವು, ಕಡಲೆ ಬೀಜ ಮೂರೂ ಹುರ್ಕೊಂಡು ಈ ಥರ ಮಿಕ್ಸಿಗೆ ಹಾಕ್ಕೊಂಡು ತರಿ ತರಿಯಾಗಿ ಪೌಡ್ರ್ ಮಾಡ್ಕೋಬೇಕು. ಪುಟಾಣಿನೂ ಅದಕ್ಕೆ ಹಾಕ್ಕೋಬೇಕು. ತರಿ ತರಿಯಾಗಿದ್ದರೆ ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿನೂ ಹುರಿದು ಹಾಕೋಬೋದು, ಮೆಣಸಿನ್ಕಾಯಿ ಹಸಿದು ಕೂಡ ಹಾಕ್ಕೋಬೋದು. ಮೆಣ್ ಇದು ಕಡಲೆ ಬೀಜ ಹುರಿಯೋವಾಗ ಕೂಡ ಹುರ್ಕೋಬೋದು. ಕರಿಬೇವು, ಕಡಲೆ ಬೀಜ, ಮೆಣಸಿನ್ಕಾಯಿ ಹುರ್ಕೊಂಡು ಈ ಥರ ತರಿ ತರಿಯಾಗಿ ಪುಡಿ ಮಾಡಿಕೊಂಡು ಆ ಹಿಟ್ಟು ಮೇಲೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಆಯಿತಾ. ಆಮೇಲೆ ಒಂದು ಪಿಂಚಷ್ಟು ಸೋಡಾ ಹಾಕಬೇಕು ಅಷ್ಟೇನೆ, ಜಾಸ್ತಿ ಹಾಕಬಾರ್ದು. ಒಂದು ಪಿಂಚ್ ಸೋಡಾ ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಕ್ತೇನೂ ಮಾಡ್ಬೋದು. ಒಂದು ಪಿಂಚ್ ಸೋಡಾ ನಾನು ಹಾಕಿದ್ದೀನಿ, ಸ್ಕಿಪ್ ಆಗಿದೆ ಇಲ್ಲಿ. ಇದನ್ನು ನನ್ನ ಫ್ರೆಂಡ್ ಒಬ್ಬರು Y T star maker friend Ravi Raj Aradhya ಅಂತ ಅವ್ರು ಹೇಳ್ಕೊಟ್ಟಿದ್ರು, ಒಂದು ಪಿಂಚ್ ಸೋಡಾ ಹಾಕ್ರಿ ಅಂತ. ಅವರು ಶೆಫ್, ಅವರು ಉಡುಪಿನಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಅಡುಗೆ, ಅವ್ರು ಹೇಳ್ಕೊಟ್ಟಿದ್ರು. ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ಅವರೇ ಹೇಳ್ಕೊಟ್ಟಿದ್ದು ಹಸಿ ಎಣ್ಣೆ ಹಾಕಿ ಅಂತ. ಒಂದು ಸೌಟಷ್ಟು ಹಸಿ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಮಾಮೂಲಿ ನೀರು ಹಾಕಿ ಗ ಹಿಟ್ಟು ಥರ, ಚಪಾತಿ ಹಿಟ್ಟು ಥರ ಕಲಿಸ್ಕೊಳ್ಳೋದು. ಇದು ಹಸಿ ಎಣ್ಣೆ ಹಾಕಿದ್ದೂ ಸ್ಕಿಪ್ ಆಗಿದೆ ಅಂದ್ಕೊತೀನಿ, ಅಥವಾ ಹಾಕಿದ್ನಾ ಅಂತ. ಈಗ ನೋಡಿ ನೀರು ಹಾಕೊಂಡು, ಫಸ್ಟ್ ಹಾಕಿದ್ನಲ್ಲ ಅದೇ ಹಸಿ ಎಣ್ಣೆ. ಈಗ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟು ಥರ ಕಲಸ್ಕೊಬೇಕು ಮಾಮೂಲಿಯಾಗಿ. ಇದಕ್ಕೇನು ಬಿಸಿ ನೀರು ಅಥವಾ ಆ ಥರ ಏನೂ ಬೇಕಾಗಿಲ್ಲ. ಚೆನ್ನಾಗಿ ಈ ಥರ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಂಡು ಚಪಾತಿ ಹಿಟ್ಟು ಥರ ಆಮೇಲೆ ಮಣೆ ಮೇಲೆ ಅಥವಾ ಪೇಪರ್ ಮೇಲೆ, ಶೀಟ್ ಮೇಲೆ, ಒಬ್ಬಟ್ಟು ಶೀಟ್ ಇರುತ್ತಲ್ಲ ಅದ್ರ ಮೇಲೆ ಒತ್ಬಿಟ್ಟು ಎಣ್ಣೆಲಿ ಕರೆದ್ರೆ ಆಯಿತು. ಇದು ಒಂದು ನಲ್ವತ್ತು ಐವತ್ತು ಆಗುತ್ತೆ. ಒಂದು ಗ್ಲಾಸು ಅಕ್ಕಿ ಹಿಟ್ಟಿಂದ ಒಂದು ಐವತ್ತು ನಿಪ್ಪಟ್ಟಾಗುತ್ತೆ ನೋಡಿ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುವಂಥ ನಿಪ್ಪಟ್ಟು ರೆಡಿಯಾಗುತ್ತೆ. ಈಗ ಮಳೆಗೆ ಗರಿ ಗರಿಯಾಗಿ ಅರ್ಜೆಂಟಿಗೆ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಮಾಡಿದೆ ಅದಕ್ಕೋಸ್ಕರನೇ. ಒಂಚೂರು ಬೈಂಡಿಂಗಿಗೆ ನೀರು ಹಾಕ್ಕೊಂಡೆ ಇವಾಗ ಚೆನ್ನಾಗಿ ನೋಡಿ. ಈ ಥರ ಚಿರೋಟಿ ರವೆ ಕೂಡ ಇದೆ, ಕಡಲೆ ಬೀಜ ಪೌಡ್ರ್ ಇದೆ, ಕಡಲೆಪಪ್ಪು ಇದೆ, ಬೇರೆ ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಿಲ್ಲ. ಹಸಿ ಎಣ್ಣೆ ಹಾಕ್ಕೊಂಡಿರೋದು, ಒಂದು ಪಿಂಚ್ ಸೋಡಾ ಹಾಕ್ಕೊಂಡಿರೋದು ಅಷ್ಟೇ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂದರೆ. ಅವರು ಅದನ್ನು ನನ್ನ friend, star maker friend Raviraj ಅವ್ರು ಹೇಳ್ಕೊಟ್ಟಿದ್ದು. Thank you Raviraj ಅವರೇ.
ಹೀಗೆ ನಿಮ್ಮ ಸಜೆಷನ್ಸ್ ನಮ್ಮ ಮೇಲೆ ಕೊಡ್ತಾಯಿರಿ, ಸಜೆಷನ್ಸ್ ಹೇಳ್ತಾಯಿರಿ ನಮಗೆ ಅಡುಗೆಗಳಿಗೆ ಅಂತ ಹೇಳ್ತಾ ಇದನ್ನು ಮಾಡೋಣ ಬನ್ನಿ. ಈಗ ಚಿಕ್ಕ ಚಿಕ್ಕದಾಗಿ ಇದನ್ನು ಗುಂಡಿಗೆ ಉಂಡೆ ಮಾಡ್ಕೊಂಡು, ಆಮೇಲೆ ಇದನ್ನು ಕಲಿಸ್ಬಿಟ್ಟು ಜಾಸ್ತಿ ಹೊತ್ತು ಇಡಬಾರ್ದು, ಆವಾಗ ಕಲಿಸ್ಬಿಟ್ಟು ಆವಾಗಲೇ ಮಾಡಬೇಕು. ನೋಡಿ, ಈ ಥರ ಚಿಕ್ಕದು ಉಂಡೆ ಮಾಡಿಕೊಂಡು ಈ ಒಬ್ಬಟ್ಟು ತಟ್ಟೋ ಶೀಟ್ ಇರುತ್ತಲ್ಲ ಅದ್ರ ಮೇಲೆ ನೀಟಾಗಿ ಈ ಥರ ತಟ್ಕೊಂಡು ಎಣ್ಣೆ ಕಾದ್ಬಿಟ್ಟು ಕಾಯಿಸ್ಬಿಟ್ಟು ಅದರಲ್ಲಿ ಕರೆದ್ರೆ ರೆಡಿ ಆಯಿತು. ನೋಡಿ, ಈ ಥರ ಉಂಡೆಗಳು ಮಾಡಿ ಇಟ್ಕೋಬೇಕು, ಫಾಸ್ಟ್ ಫಾಸ್ಟಾಗಿ ಆಗುತ್ತೆ. ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಮಾಡ್ಕೋಬೋದು ಈಸಿಯಾಗಿ. ನೋಡಿ, ಈ ಥರ ಗುಂಡಿಗೆ ತಟ್ಟಿಟ್ಕೊಂಡ್ರೆ ಹೋಳಿಗೆ ಶೀಟು ಪಟ್ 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 ಅಂತ ಕರೆದು ಬಿಡ್ಬೋದು. ಒನ್ ಅವರಲ್ಲಿ ಆಗೋಗುತ್ತೆ ಈಸಿಯಾಗಿ, ಒಂದು ನಲ್ವತ್ತೈವತ್ತು ನಿಪ್ಪಟ್ಟಾಗೋಗ್ಬಿಡುತ್ತೆ. ಮನೇಲಿ ನೋಡಿ, ನಮ್ಮದು ಶುದ್ಧವಾದ ಎಣ್ಣೆಯಿಂದ ಮನೆಯಲ್ಲಿ ನಾವು ಶುದ್ಧವಾಗಿ ಮಾಡ್ಕೋಬೋದು. ಎಣ್ಣೆ ಕಾಯಿಸ್ಬಿಟ್ಟು ಈ ಥರ ಹಾಕಿದ್ರೆ ಫಸ್ಟ್ ಕ್ಲಾಸ್ ಆಗಿರೋ ನಿಪ್ಪಟ್ಟು ರೆಡಿ ಆಗುತ್ತೆ. ಒಂದು ಪಿಂಚ್ ಸೋಡಾ ನೀವು ಇಷ್ಟ ಇಲ್ಲ ಅಂದರೆ ಹಾಕೋದು ಬಿಡ್ಬೋದು, ಇಷ್ಟ ಇದ್ದರೆ ಹಾಕ್ಬೋದು. ತೀರ ಗಟ್ಟಿ ಕಲ್ಲು ಥರ ಬರೋಲ್ಲ ಒಂದು ಪಿಂಚ್ ಹಾಕಿದ್ರೆ. ಜಾಸ್ತಿ ಸೋಡಾ ಆದರೆ ಮೆತ್ತಗಾಗ್ಬಿಡತ್ತೆ, ಅದಕ್ಕೋಸ್ಕರ ನೋಡಿಕೊಂಡು ಒಂದು ಪಿಂಚ್ ಹಾಕಬೇಕು. ಈ ಥರ ತಿರುಗಿಸಿ ಹಾಕಬೇಕು. ಕಲರ್ ಹೊಂಬಣ್ಣ ಬರೆಯೋವರೆಗೂ ಬರೋವರೆಗೂ ಕರೆದ್ಬಿಟ್ಟು ಆಮೇಲೆ ತಿನ್ನೋಕ್ಕೆ ಒಂದು ದೊಡ್ಡ ಗ್ಲಾಸ್ ಟೀ ಇಟ್ಕೊಂಡ್ಬಿಟ್ಟು ಜೊತೆಗೆ ನಿಪ್ಪಟ್ಟು ಇಟ್ಕೊಂಡ್ಬಿಟ್ಟು ಈ ಮಳೆಯಲ್ಲಿ ಬಾಲ್ಕನಿಲಿ ಕೂತ್ಕೊಂಡು ಸವಿತಾ ಇದ್ದರೆ ಟೀ ಜೊತೆಗೆ ಈ ಮಳೆಗಾಲಕ್ಕೆ ಹೇಳಿ ಮಾಡಿಸಿದಂತಹ ಸ್ನ್ಯಾಕ್, ಈವ್ನಿಂಗ್ ಸ್ನ್ಯಾಕ್ ಅಂತ ಹೇಳ್ಬೋದು. ನೀವು ಮಾಡಿ ನೋಡಿ ಸ್ನೇಹಿತರೆ. ಹಾಗೆಯೇ ನಾನು ಇನ್ನೊಂದು ಚಾನಲ್ ಓಪನ್ ಮಾಡಿದ್ದೀನಿ ಇನ್ ಹಿಂದಿ ಅಂತ, ಆದರೆ ಹೆಸರು ಬೇರೆ ಇಟ್ಟಿದ್ದೀನಿ, ಮಸಾಲಾ ಮ್ಯಾಗ್ನೆಟ್ ಇನ್ ಹಿಂದಿ ಅಂತ. ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅವರು ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅದರಲ್ಲಿ ಹಿಂದಿನಲ್ಲಿ ಬರುತ್ತೆ. ಯಾರು ಹಿಂದಿ ಫ್ರೆಂಡ್ಸ್ ಇದ್ದಾರೆ ಅವರಿಗೋಸ್ಕರ ಆ ಚಾನಲ್ ಮಾಡಿದ್ದೀನಿ. ತುಂಬ ಜನ ಕೇಳ್ತಾಯಿದ್ರು ಹಿಂದಿನಲ್ಲಿ ಮಾಡಿ ಹಿಂದಿನಲ್ಲಿ ಮಾಡಿ ಅಂತ, ತುಂಬ ದಿವಸದಿಂದ ನಾನು ಮಾಡಿರಲಿಲ್ಲ, ಈಗ ಮಾಡಿದ್ದೀನಿ. ಸೊ ಯಾರು ಇದನ್ನು ನೋಡ್ತಾ ಇದ್ದೀರಾ ಅದನ್ನು ಸಪೋರ್ಟ್ ಮಾಡಿ. ನಿಮ್ಮ ಹಿಂದಿ ಫ್ರೆಂಡ್ಸ್ ಯಾರಾದರೂ ಇದ್ದರೆ ಅವರಿಗೆ ಕಳಿಸಿ ಲಿಂಕನ್ನ, ಅವರು ಯೂಸ್ ಆಗಲಿ ಅವ್ರಿಗೂ ರೆಸಿಪೀಸ್, ನಮ್ಮ ಸೌತ್ ಕರ್ನಾಟಕ ರೆಸಿಪೀಸ್ ಅವರು ನೋಡಲಿ. ನೋಡಿ, ಈ ಥರ ನಿಪ್ಪಟ್ಟು ರೆಡಿ ಆಯಿತು. ಯಾರು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ದೀರಾ ಅವ್ರಿಗೆಲ್ಲ ಧನ್ಯವಾದಗಳು. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಾಗೇ ನೋಡ್ತಾ ಇದ್ದೀರಾ, ನಿಮಗೆ ನಮ್ಮ ನನ್ನ ವೀಡಿಯೋಗಳು ಇಷ್ಟ ಆಗ್ತಾಯಿದೆ ಅಂದಾಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾವಾಗಲೂ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಜೈ ಹಿಂದ್, ಜೈ ಕರ್ನಾಟಕ. Thank you, bye. ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದೊಂದಿಗೆ.